Two thousand fifteen ಮಾಡಲು ಡೀಸೆಲ್ ಪೋಲೋ ಮ್ಯಾನುವಲ್ ಬರುತ್ತೆ. ಸೊ ಎರಡು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ. Fiat ಪುಂಟೋ ಬಂದು ಅಬರ್ತ್ ಬರುತ್ತೆ. ಇದು ಸೆವೆಂಟೀನ್ ಮಾಡಲು, ಬರೀ ಮೂರು ಲಕ್ಷ ಮೂವತ್ತೈದು ಸಾವಿರ. ಟ್ರೈಬರ್ ಬರುತ್ತೆ, two thousand nineteen ಮಾಡಲು, ಪ್ಯೂರ್ ಕೆ ಗಾಡಿ ಇದು ಬಂದು ಬರೀ ಆರು ಲಕ್ಷ. ನೈನ್ಟೀನ್ ಮಾಡಲು ಸ್ಯಾಂಟ್ರೋ ಬಂದು ನಾಲ್ಕು ಲಕ್ಷ ಐವತ್ತು ಸಾವಿರ. ಫಿಫ್ಟೀನ್ ಮಾಡಲ್ ಕಾಂಟೋ ಬಂದು ಡೀಸೆಲ್ಲು ಬರೀ ಮೂರು ಲಕ್ಷ ಮೂವತ್ತೈದು ಸಾವಿರ. ಟೂ ತೌಸಂಡ್ ನೈನ್ಟೀನ್ ಮಾಡಲು ಬಲೆನೋ ಬಂದು ಆರು ಲಕ್ಷಕ್ಕೆ ಫೈನಲ್ ಆಗುತ್ತೆ. ಸೊ ಫುಲ್ ವಿಡಿಯೋ ನೋಡಿ. Volkswagen Polo G T eighteen ಮಾಡಲು ಇದು ಆರು ಲಕ್ಷ ತೊಂಬತ್ತೈದು ಸಾವಿರ ಕೊಡೋಣ. ನೆಕ್ಸಾನ್ ಡೀಸೆಲ್ ನೈನ್ಟೀನ್ ಮಾಡಲು ಬರೀ ಏಳು ಲಕ್ಷ ಕೊಡೋಣ. ಮ್ಯಾನ್ಯುವಲ್ ಡೀಸೆಲ್ ಬರುತ್ತೆ ಇದು. ಪೆಟ್ರೋಲ್ ಕೂಡ ಬೇಕಾ? ಅದು ಕೂಡ ಸಿಗುತ್ತೆ ನನ್ನ ಹತ್ರ. Two thousand fifteen ಮಾಡಲು ಪ್ಯೂರ್ Karnataka ಫಾರ್ಚುನರ್ ಬರೀ ಹದಿನಾರು ಲಕ್ಷ. ಸ್ಕಿಪ್ ಮಾಡದೆ ಈ ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Welcome to House of Cars friends. Friends, ಇವಾಗ ಎಲ್ಲ ಮಾಹಿತಿ ಈ ವಿಡಿಯೋನಲ್ಲಿ ಕೊಡ್ತೀನಿ. ಸ್ಕಿಪ್ ಮಾಡದೆ ಎಂಡ್ ತನಕ ವಾಚ್ ಮಾಡಿ. ಬನ್ನಿ, ಸ್ಟಾರ್ಟ್ ಮಾಡೋಣ ವಿಡಿಯೋ. ಸೊ ಫಸ್ಟ್ ಒಂದು Fiat ಪುಂಟೋ ಅಬರ್ತ್ ಸೆವೆಂಟೀನ್ ಮಾಡಲು, ಕೋಟಿಂಗ್ ಪ್ರೈಸ್ ಬಂದು ಮೂರು ಲಕ್ಷ ಅರವತ್ತೈದು ಸಾವಿರ. ಸ್ಲೈಟ್ಲಿ ನೆಗೋಷಿಯಬಲ್ ಮಾಡಿ ಬೆಸ್ಟ್ ಡೀಲ್ ಕೊಡ್ತೀನಿ. Two thousand fifteen ಮಾಡಲು ಡೀಸೆಲ್ ಪೋಲೋ ಇದೆ ನಮ್ಮ ಹತ್ರ with N O C two lakh sixty five thousand slightly negotiable ಮಾಡಿ ಕೊಡ್ತೀನಿ friends. Next vehicle two thousand nineteen ಮಾಡಲು single owner R X Z petrol ಬರುತ್ತೆ ಇದು. ಸೊ ಪ್ರೈಸ್ ಬಂದು ಹೇಳ್ತಾ ಇರೋದು ಆರು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ. ಸ್ಲೈಟ್ಲಿ ನೆಗೋಷಿಯಬಲ್ ಮಾಡಿ ಕೊಡ್ತೀನಿ. Two thousand eighteen ಮಾಡಲು Santro sports, A B S, air bag, everything ಬರುತ್ತೆ. Four lakh seventy five thousand ಹೇಳ್ತಾ ಇದ್ದೀನಿ. ಸ್ಲೈಟ್ಲಿ ನೆಗೋಷಿಯಬಲ್ ಮಾಡಿ ಕೊಡ್ತೀನಿ. Two thousand fourteen ಮಾಡಲು ಹೈಲೈನ್ ಡೀಸೆಲ್ Volkswagen ಪೋಲೋ ನನ್ನ ಹತ್ರ ಸಿಗುತ್ತೆ. ಎಷ್ಟಿಗೆ? ನಾಲ್ಕು ಲಕ್ಷ ಐವತ್ತೈದು ಸಾವಿರ ಹೇಳ್ತಾ ಇದ್ದೀನಿ. ಬೆಸ್ಟ್ ಪ್ರೈಸ್ ಫಿನಿಶ್ ಮಾಡಿ ಕೊಡ್ತೀನಿ. ಒಂದು ಫ್ಯಾಮಿಲಿ ಮೆಂಬರ್ಗೆ ಒಂದು ಚಿಕ್ಕದು ಸೆವೆನ್ ಸೀಟರ್ ಗಾಡಿ ಬೇಕಾದ್ರೆ ನನ್ನ ಹತ್ರ ಇದ್ರೆ fourteen model single owner C eight top end ಇದು. ಇದು ಕೋಟಿಂಗ್ ಪ್ರೈಸ್ ಹೇಳ್ತಾ ಇರೋದು three lakh seventy five thousand ಹೇಳ್ತಾ ಇದ್ದೀನಿ. ನೆಗೋಷಿಯಬಲ್ ಮಾಡಿ ಒಳ್ಳೆ ಪ್ರೈಸ್ಗೆ ಕೊಡೋಣ ಬನ್ನಿ. ಸ್ಕಿಪ್ ಮಾಡದೆ ಈ ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಮರಿಬೇಡಿ. Two thousand nineteen Nexon manual diesel ನನ್ನ ಹತ್ರ ಇದೆ, ಅವೈಲೇಬಲ್ ಇದೆ. ಪೆಟ್ರೋಲ್ ಕೂಡ ಅವೈಲೇಬಲ್ ಇದೆ. ಈ ಗಾಡಿ ಪ್ರೈಸ್ ಹೇಳ್ತೀನಿ. Two thousand nineteen model second owner diesel top end ಏಳು ಲಕ್ಷ ನಲ್ವತ್ತೈದು ಸಾವಿರ ಹೇಳ್ತಾ ಇದ್ದೀನಿ. ಸ್ಲೈಟ್ಲಿ ನೆಗೋಷಿಯಬಲ್ ಮಾಡಿ ಬೆಸ್ಟ್ ಪ್ರೈಸ್ಗೆ ಫಿನಿಶ್ ಮಾಡಿ ಕೊಡ್ತೀನಿ. Two thousand eighteen model second owner Polo G T T S I fifty seven thousand kilometer driven seven lakh twenty five thousand slightly negotiable ಮಾಡಿ ಬೆಸ್ಟ್ ಡೀಲ್ ಕೊಡ್ತೀನಿ.
ಬಲೆನೋ ಜೆಟಾ ಇದು ನೈನ್ಟೀನ್ ಮಾಡಲು ಸಿಂಗಲ್ ಓನರು ಜಸ್ಟ್ ಓಡಿರೋದು ಸಿಕ್ಸ್ಟಿ ತೌಸಂಡ್ ಕಿಲೋಮೀಟರ್ ಓಡಿದೆ ಆರು ಲಕ್ಷ ನಲ್ವತ್ತೈದು ಸಾವಿರ ಹೇಳ್ತಾ ಇದ್ದೀನಿ ಸೊ ಬೆಸ್ಟ್ ಪ್ರೈಸ್ಗೆ ಫಿನಿಶ್ ಮಾಡಿ ಕೊಟ್ಟೆ ಕೊಡ್ತೀನಿ ಕಾಲ್ ಮಾಡ್ಕೊಂಡು ಬನ್ನಿ friends Mahindra X U V five hundred fourteen model single owner W eight ಮಾಡಲು ninety thousand kilometer driven seven lakh forty five thousand quoting price slightly negotiable ಇರುತ್ತೆ ಬೆಸ್ಟ್ ಡೀಲ್ ಫಿನಿಶ್ ಮಾಡಿ ಕೊಡ್ತೀನಿ two thousand fifteen ಮಾಡಲು second owner Fortuner four into two one lakh forty eight thousand recorded ಓಡಿದೆ ಪ್ಯೂರ್ Karnataka ವೆಹಿಕಲ್ಲು ಕೋಟಿಂಗ್ ಪ್ರೈಸ್ ಬಂದು ಹೇಳ್ತಾ ಇರೋದು ಹದಿನಾರು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ ರೌಂಡ್ ಫಿಗರ್ ಹದಿನಾರು ಲಕ್ಷಕ್ಕೆ ಫುಲ್ಲಿ ಫೈನಲ್ ಫಿನಿಶ್ ಮಾಡಿ ಕೊಡ್ತೀನಿ two thousand fifteen ಮಾಡಲು ಸಿಂಗಲ್ ಓನರು Skoda ಆಕ್ಟೋವಿಯಾ ಎಲಿಗೆನ್ಸ್ ಬರುತ್ತೆ ಇದು ಸೊ ಪ್ಯಾನರಾಮಿಕ್ ಸನ್ರೂಫ್ ಕೂಡ ಬರುತ್ತೆ ಇದು ಸೊ ವೆಲ್ ಮೇಂಟೈನ್ ಇದೆ ವೆಹಿಕಲ್ ಸೊ ಕೋಟಿಂಗ್ ಪ್ರೈಸ್ ಬಂದು nine lakh twenty five thousand rupees ಇದೆ ಸೊ ಬೆಸ್ಟ್ ಪ್ರೈಸ್ಗೆ ಫಿನಿಶ್ ಮಾಡಿ ನೆಗೋಷಿಯಬಲ್ ಮಾಡಿ ಕೊಡ್ತೀನಿ ಫ್ರೆಂಡ್ಸ್ ಸ್ಕ್ರೀನ್ನಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡ್ಕೊಂಡು ತಿಳ್ಕೊಂಡು ಬರ್ಬೋದು ಫ್ರೆಂಡ್ಸ್ ನೀವು two thousand seventeen model single owner Honda Jazz V manual petrol ಬರುತ್ತೆ ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್ ಕೂಡ ರನ್ನಿಂಗ್ ಇದೆ ಕಿಲೋಮೀಟರ್ ಡ್ರೈವನ್ ಬಂದು ತರ್ಟಿ ಫೈವ್ ತೌಸಂಡ್ ಕಿಲೋಮೀಟರ್ ಓಡಿದೆ ಆಸ್ಕಿಂಗ್ ಪ್ರೈಸ್ ಬಂದು five lakh forty five thousand rupees ಹೇಳ್ತಾ ಇದ್ದಾರೆ ಸೊ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡಿ ಬೆಸ್ಟ್ ಡೀಲ್ ಬೆಸ್ಟ್ ಪ್ರೈಸ್ಗೆ ಫಿನಿಶ್ ಮಾಡಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಕೊಡೋಣ ಬನ್ನಿ ಫ್ರೆಂಡ್ಸ್ ಮತ್ತು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡ್ಬಿಡಿ ಹೌಸ್ ಆಫ್ ಕಾರ್ ಸ್ಟಾಕ್ ಈ ಚಾನಲಲ್ಲಿ ನಿಮ್ಗೆ ನೋಡೋಕ್ಕೆ ಸಿಗುತ್ತೆ ಸೊ ಇವಾಗ ತೋರಿಸ್ತಾ ಇರೋದು ನೈನ್ಟೀನ್ ಮಾಡಲು Asta optional i twenty single owner eighty thousand driven so asking price ಬಂದು six lakhs eighty five thousand ಇದೆ ಆರು ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀವಿ ಸೊ ಆರು ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾ ಇರೋದು ಸೊ ಬೆಸ್ಟ್ ಪ್ರೈಸ್ಗೆ ನಿಮಗೆ ಫಿನಿಶ್ ಮಾಡಿ ಕೊಡ್ತೀನಿ ನೆಗೋಷಿಯಬಲ್ ಮಾಡಿ ಒಳ್ಳೆ ಪ್ರೈಸ್ ಕೊಡೋಣ ಬನ್ನಿ two thousand fourteen ಮಾಡಲು single owner petrol variant Volkswagen Polo ಇದು ಹೆಚ್ ಆರ್ ರಿಜಿಸ್ಟ್ರೇಷನ್ ಇರೋದು ನಿಮಗೆ ಎಲ್ಲ Karnataka ನಾವು ಪಾಸಿಂಗ್ ಮಾಡಿ ಕೊಡ್ತೀವಿ ಕೋಟಿಂಗ್ ಪ್ರೈಸ್ ಬಂದು ಹೇಳ್ತಾ ಇರೋದು ಐದು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀವಿ five lakh seventy five thousand two thousand fourteen ಮಾಡಲು single owner Highline top end petrol manual ಬರುತ್ತೆ ಇದು so Polo so H R registration ಇರೋದು Karnataka ಪ್ಯೂರ್ ಮಾಡ್ಕೊಡ್ತೀವಿ ಐದು ಲಕ್ಷ ಎಪ್ಪತ್ತೈದು ಸಾವಿರ ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ ಫ್ರೆಂಡ್ಸ್ ಸೊ ಇವಾಗ ನಾನು ತೋರಿಸ್ತಾ ಇರೋದು ನಿಮಗೆ ನೆಕ್ಸ್ಟ್ ಒಂದು ಸೆವೆನ್ ಸೀಟ್ರ್ ಒಂದು ಲೋ ಬಜೆಟಲ್ಲಿ two thousand thirteen model single owner R X five manual diesel ಬರುತ್ತೆ seven seater vehicle so quoting price ಬಂದು ಐದು ಲಕ್ಷ ಇಪ್ಪತ್ತೈದು ಸಾವಿರ ಹೇಳಿದೆ ನಿಮಗೆ ರೌಂಡ್ ಫಿಗರ್ ಬೆಸ್ಟ್ ಪ್ರೈಸ್ಗೆ ಮಾಡಿಸ್ಕೊಡ್ತೀನಿ ಫ್ರೆಂಡ್ಸ್ So Volkswagen Jetta Comfort Line ಬರುತ್ತೆ, ಡೀಸೆಲ್ ಮ್ಯಾನುವಲ್ ಬರುತ್ತೆ. ಟೂ ತೌಸಂಡ್ ಟ್ವೆಲ್ ಮಾಡಲ್ ಇದು. Five lakh sixty five thousand ಹೇಳ್ತಾ ಇದ್ದೀನಿ, ನೆಗೋಷಿಯಬಲ್ ಮಾಡಿ ಕೊಡ್ತೀನಿ. ಐದು ಲಕ್ಷ ಅರವತ್ತೈದು ಸಾವಿರ ಹೇಳ್ತಾ ಇರೋದು Volkswagen ಜೆಟ್ಟಾ. ಬೆಸ್ಟ್ ಪ್ರೈಸ್ಗೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ನಾವು ಮಾಡಿ ಕೊಡೋಣ ಫ್ರೆಂಡ್ಸ್. ನೋಡ್ಕೊಂಡ್ಬಿಡಿ. ಆಟೋಮೆಟಿಕ್ ಕೂಡ ಸಿಗುತ್ತೆ, ಬ್ರೌನ್ ಕಲರ್ ಕೂಡ ಸಿಗುತ್ತೆ, ಸಿಲ್ವರು ಇದೆ ನಮ್ಮ ಹತ್ರ. ಇದು ಸಾಕಷ್ಟು ಕಲರ್ ಕೂಡ ಅವೈಲೇಬಲ್ ಸಿಗುತ್ತೆ friends. Two thousand fourteen model, single owner, R X Z, one ten P S Duster, West Bengal ಇರೋದು. ವಿತ್ ಎನ್ ಒ ಸಿ ಬೇಕಾದರೆ ಮೂರು ಲಕ್ಷ ಅರವತ್ತೈದು ಸಾವಿರ ಆಗುತ್ತೆ. ಸೊ ವಿತ್ Karnataka ಮಾಡಿ ಕೊಡಿ ಅಂದರೆ ನಿಮಗೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ. ಅದರಲ್ಲೂ ಕೂಡ ನೆಗೋಷಿಯಬಲ್ ಮಾಡಿ ನಿಮಗೆ ನಿಮ್ಮ ಹೆಸ್ರಿಗೆ ಟ್ರಾನ್ಸ್ಫರ್ ಮಾಡಿ ನಾನು ಕೊಡ್ತೀನಿ. ಹೌಸ್ ಆಫ್ ಕಾರ್ಸಲ್ಲಿ ಕೊಡ್ತೀವಿ. Two thousand nineteen ಮಾಡಲು, ವಿತ್ ಇಂಟರ್ನೆಟ್ ಬರೋದು, ಎಮ್ ಜಿ ಹೆಕ್ಟರ್ ಶಾರ್ಪ್ ಬರುತ್ತೆ, ಮ್ಯಾನ್ಯುವಲ್ ಡೀಸೆಲ್ ಬರುತ್ತೆ, ಅರವತ್ತು ಸಾವಿರ ಕಿಲೋಮೀಟ್ರ್ ಓಡಿದೆ. ಸೊ ಇದರಲ್ಲಿ ಕೂಡ ನಿಮಗೆ ಪ್ಯಾನರಾಮಿಕ್ ಸನ್ರೂಫ್ ಕೂಡ ಬರುತ್ತೆ. ಸೊ ಫೈವ್ ಸೀಟರ್ ಬರುತ್ತೆ ವೆಹಿಕಲ್ಲು. ಸೊ ಕೋಟಿಂಗ್ ಪ್ರೈಸ್ ಬಂದು ಇದರದ್ದು ಹೇಳ್ತಾ ಇರೋದು ನಾವು ಟ್ವೆಲ್ ಲ್ಯಾಕ್ ಫಿಫ್ಟಿ ತೌಸಂಡ್ ಹೇಳ್ತಾ ಇದ್ದೀವಿ. ಸೊ ಬೆಸ್ಟ್ ಪ್ರೈಸ್ಗೆ ಫಿಶ್ ಫಿನಿಶ್ ಮಾಡಿ ಕೊಡ್ತೀನಿ. ಹನ್ನೆರಡು ಲಕ್ಷ ಐವತ್ತು ಸಾವಿರ ಹೇಳ್ತಾ ಇರೋದು ನೈನ್ಟೀನ್ ಮಾಡಲು ಎಮ್ ಜಿ ಹೆಕ್ಟರ್ ಶಾರ್ಪ್ಗೆ. So twelve lakh fifty thousand ಹೇಳ್ತಾ ಇದ್ದೀವಿ. ಸೊ ನಮ್ಮ ಸಬ್ಸ್ಕ್ರೈಬರ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದಿದ್ದಾನೆ ಅಂದರೆ ಬೆಸ್ಟ್ ಪ್ರೈಸ್, ನೀವು ಅಂದ್ಕೊಂಡೇ ಇಲ್ಲ ಆ ಪ್ರೈಸ್ ಕೊಡ್ತೀನಿ. Two thousand thirteen ಮಾಡಲು R X R X six ಇದು ಬರುತ್ತೆ. ಇದು R X seven, R X five ಮೂರು ವೇರಿಯಂಟ್ ಕೂಡ ನನ್ನ ಹತ್ರ ಅವೈಲೇಬಲ್ ಇದೆ Mahindra ರೆಕ್ಸಾನಲ್ಲಿ. ಸೊ ಈ ಗಾಡಿ ಪ್ರೈಸ್ ಬಂದು ಹೇಳ್ತಾ ಇರೋದು ಆರು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದೀವಿ. ಸೊ ಬೆಸ್ಟ್ ಫಿನಿಶ್ ಬೆಸ್ಟ್ ಪ್ರೈಸ್ಗೆ ಫಿನಿಶ್ ಮಾಡಿ ಕೊಡ್ತೀನಿ. Two thousand thirteen ಮಾಡಲು, ಸಿಂಗಲ್ ಓನರ್ ಇದು. R X five, R X six, R X seven, automatic, manual ಎರಡು ಇದೆ ನನ್ನ ಹತ್ರ. ನಿಮಗೆ ಯಾವ ಗಾಡಿ ಬೇಕೋ ಅದು ತೊಗೊಂಡೋಗ್ಬೋದು. ಸೊ ನನ್ನ ಹತ್ರ ಟೋಟಲ್ ರೆಕ್ಸಾನಲ್ಲಿ ಸ್ಟಾಕ್ ಬಂದು ಆರು ಗಾಡಿ ಇದೆ ಅವೈಲೇಬಲ್. ಸೊ ಕಾಲ್ ಮಾಡ್ಕೊಂಡು ಬನ್ನಿ. ಒಂದು ಡ್ರೀಮ್ ವೆಹಿಕಲ್ ಎಲ್ಲರಿಗೆ ಒಂದು ಸೆವೆನ್ ಸೀಟ್ರ್ ಫ್ಯಾಮಿಲಿ ಮೆಂಬರ್ ತೊಗೊಳ್ಬೇಕಂದ್ರೆ Honda ಮೊಬಿಲಿಯೋ. ಶೋರೂಮ್ದು ತೊಗೊಳ್ಳೋದು ಒಂದೇ, ನನ್ನ ಹತ್ರ ಬಂದು ತೊಗೊಂಡು ಹೋಗೋದು ಒಂದೇ. ಈ ಗಾಡಿ two thousand sixteen model, single owner, V X top end, twenty three thousand kilometre run ಆಗಿದೆ ಅಷ್ಟೇ. Guarantee two hundred percent with service history ಶೋರೂಮ್ದು. ಆರು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದೀನಿ. ಸೊ ನೆಗೋಷಿಯಬಲ್ ಮಾಡಿ ಆನ್ ಟೇಬಲ್ ಕೂತ್ಕೊಂಡು ಬೆಸ್ಟ್ ಪ್ರೈಸ್ಗೆ ಮಾಡಿಕೊಡೋಣ ಫ್ರೆಂಡ್ಸ್. ಈ ಕಲರ್ ಬೇಡ ವೈಟು, ಸೊ ಇನ್ನೊಂದು ಕಲರ್ ಇದೆ ನನ್ನ ಹತ್ರ. Two thousand fifteen ಮಾಡಲು, single owner, S M T basic ಬರುತ್ತೆ. ಒಂದು ಲಕ್ಷ ರಿಕಾರ್ಡೆಡ್ ಶೋರೂಮ್ ಹಿಸ್ಟ್ರಿ ಸಮೇತ ಕೊಡ್ತೀನಿ ಈ ಗಾಡಿ ಕೂಡ. ಈ ಗಾಡಿ ಬೆಲೆ ಎಷ್ಟು? ನಾಲ್ಕು ಲಕ್ಷ ಎಂಬತ್ತೈದು ಸಾವಿರ ಈ ಗಾಡಿ ಬೆಲೆ. ಬೆಸ್ಟ್ ಪ್ರೈಸ್ಗೆ ಆನ್ ಟೇಬಲ್ ಕೂತ್ಕೊಂಡು ಫಿನಿಶ್ ಮಾಡಿ ಕೊಡ್ತೀನಿ. ಸೊ ಎರಡು ವೆಹಿಕಲ್ ಹಿಸ್ಟ್ರಿ ಸಮೇತ ಶೋರೂಮ್ಗೆ ಹೋಗ್ಬಿಟ್ಟು ಚೆಕ್ ಮಾಡ್ಕೊಂಡು ನೀವು ಯಾವ್ದು ಬೇಕಾದರೂ ಅದು ತೊಗೊಳ್ಬೋದು ಫ್ರೆಂಡ್ಸ್.